ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮೂರು ಪಟ್ಟು ವಿಭೂತಿಯೊಳಗೆ ಸಾಂಗ್ ಹೇಳಕತ್ತೇನೆ ರೀ, ಭಕ್ತಿಗೀತೆನ. ಈ ಹಾಡು ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಮೂರು ಪಟ್ಟು ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಮೂರು ಪಟ್ಟು ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣುತ್ತಾನ. ಬಸವಣ್ಣ ಕೈ ಮಾಡಿ ಕರಿತಾನ. ಮೂರು ಪಟ್ಟು ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ. ಕುರವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ. ವಿಭೂತಿ ಮಹಿಮೆ ಆದರಿಲ್ಲ ಕೇಳರಿ ಹೇಳ್ತಾರ ಬಲ್ಲವರು. ವಿಭೂತಿ ಹಚ್ಚದಿದ್ರು ಹಚ್ಚಿದವರ ಮಾರಿ ನೋಡಂದಾರ. ಗೋವು ಮಾತೆಯ ಆಸಗಣಿ ಒಳಗ ಹುಟ್ಟಿದ ಅಂಗಾರ, ನಾಲ್ಕು ಯುಗದಾಗ ಸಾಗಿ ಬಂದ ಈ ಅಂಗಾರ ಓಂಕಾರ. ಧರಿಸಿದ ಹಣೆಯಲ್ಲಿ ಕಂಡರ ಅದಂಗ ಶಿವನ ಸಾಕ್ಷಾತ್ಕಾರ. ಏನಂತ ಹೇಳಲಿ ವಿಭೂತಿ ಮಹಿಮೆ ಬಾಳೆಲ್ಲ ಬಂಗಾರ, ಭಕ್ತರ ಹಣಿ ಮ್ಯಾಲೆ ಸಿಂಗಾರ. ಮೂರು ಪಟ್ಟು ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣುತ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ. ಕುರುವತ್ತಿಲಿ ಬಸವೇಶ ನೆಲೆಸವನೇ ಭಕ್ತರ ಸಲಹುತ್ತಾ, ಬೇಡಿದ ವರವ ನೀಡ್ತಾನೆ ನೋಡಿ ಕರುಣೆ ತೋರುತ್ತಾ. ಭಕ್ತವತ್ಸಲ ಭಗವಂತ ಮೈತುಂಬ ವಿಭೂತಿ ಹಚ್ಚಿಕೊಂಡ, ಆಯಾ ಕಾಲಕ ಹುಟ್ಟಿ ಬರುತ್ತಾನ ಹೊಸ ರೂಪ ಹೊತ್ತುಕೊಂಡ. ಭಕ್ತಿಲಿ ದುಡಿದರೆ ಬಂಗಾರ ಕಾಣ ಇರುತನ ಕಿಟ್ಟುಕೊಂಡ. ಬಸವಣ್ಣನ ಮಹಿಮೆ ಏನಂತ ಹೇಳಲಿ ತಿಳ್ಕಂಡ, ಏನಂತ ಹೇಳಲಿ ತಿಳ್ಕಂಡ. ಮೂರು ಪಟ್ಟ ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ. ಕುರವತ್ತಿಯ ಬಸವಣ್ಣನ ಪ್ರಕಾಶ ಹೊಂಬೆಳಕ, ಮಿರಿ ಮಿರಿ ಮಿಂಚತೈತೆ ನೋಡಿರಿ ಮೂರು ಲೋಕಕ್ಕೆ. ಅಂಧಕಾರದ ಅಜ್ಞಾನ ಕಳಿತೈತಿ ಭಕ್ತರ ಬಾಳಾಗ.
ಅಂಧಕಾರದ ಅಜ್ಞಾನ ಕಳಿತೈತಿ ಭಕ್ತರ ಬಾಳಾಗ. ಹಣೆ ಹಚ್ಚಿ ಬಸವಣ್ಣಗೆ ನಮಸ್ಕಾರ ಮಾಡೋ ಪಡಲಿಲ್ಲ ಭಾಗ್ಯಾಕ. ಬಸವೇಶನ ಮಮಕಾರ ಇರುವಾಗ ಮತ್ತೇನು ಬೇಕ? ವಿಭೂತಿ ಹಚ್ಚಿಕೊಂಡು ಓಂ ನಮಃ ಶಿವ ಎಂದು ಈ ಜನ್ಮ ಸಾರ್ಥಕ. ಕೇಳಿರಿ ಈ ಜನ್ಮ ಸಾರ್ಥಕ. ಮೂರು ಪಟ್ಟು ಆ ವಿಭೂತಿ ಒಳಗ ಬಸವಣ್ಣ ಇರುತ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣುತ್ತಾನ. ಬಸವಣ್ಣ ಕೈ ಮಾಡಿ ಕರಿತಾನ, ಕುರುವತ್ತಿ ಬಸವಣ್ಣ ಕರಿತಾನ.
ನೋಡಿ, ಈ ಹಾಡು ಇಷ್ಟ ಆದರೆ ನಂಗೆ ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನಾನು ಇನ್ನೂ ನಿಮಗೆ ಬೇರೆ ಬೇರೆ ಸಾಂಗ್ ಹೇಳಿ ತೋರಿಸ್ತೀನಿ. ಮತ್ತು ಈ ಸಾಂಗಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ, ಬಾಯ್.